ಕರ್ಪೂರವಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಮಕ್ಕಳಿಂದ ಆಹಾರ ತಯಾರಿಕೆ ಹಾಗೂ ಮಾರಾಟ ಮೇಳ ನಡೆಯಿತು. ವಿದ್ಯಾರ್ಥಿಗಳು ತರಕಾರಿ ಸಲಾಡ್, ಪಾನಿಪೂರಿ, ದೋಸೆ, ಕೋಸಂಬರಿ, ಪಾನಕ ಮುಂತಾದ ನಾನಾ ಬಗೆಯ ತಿಂಡಿ ತಿನಿಸಿಗಳನ್ನು ಸ್ವತಃ ತಯಾರು ಮಾಡಿ ಉತ್ಸಾಹದಿಂದ ಮಾರಾಟ ಮಾಡುತ್ತಿದ್ದ ದೃಶ್ಯ ಪೋಷಕರು ಮತ್ತು ಸಾರ್ವಜನಿಕರ ಗಮನಸೆಳೆಯಿತು. ಆಹಾರ ಮೇಳಕ್ಕೆ ಶಾಲೆ ಮುಖ್ಯ ಶಿಕ್ಷಕರಾದ ಸತೀಶ್, ಶಾಲೆಯ ಶಿಕ್ಷಕ ವೃಂದ ಹಾಗೂ ಪೋಷಕರು ಮಾರ್ಗದರ್ಶಕರಾಗಿದ್ದರು. ಶಾಲೆಯಲ್ಲಿ ನಡೆದ ಆಹಾರ ಮೇಳ ಕುರಿತು ಪ್ರತಿಕ್ರಿಯಿಸಿದ ಸಿಆರ್ಪಿ ಮಹೇಶ್ ಅವರು, ಆಹಾರ ಮೇಳದಿಂದ ಮಕ್ಕಳಿಗೆ ವ್ಯವಹಾರ ಜ್ಞಾನದ ಜೊತೆಗೆ ಅಡುಗೆ ಮಾಡುವ ಬಗ್ಗೆ ಪ್ರಾಯೋಗಿಕ ತಿಳಿವಳಿಕೆ ಮೂಡಿದೆ. ಬಿಡುವಿನ ವೇಳೆಯಲ್ಲಿ ಮನೆಯಲ್ಲಿ ಪೋಷಕರು ಅಡುಗೆ ಮಾಡುವಾಗ ಮಕ್ಕಳು ಸಹಾಯ ಮಾಡುವ ಮನೋಭಾವ ಬೆಳೆಯುತ್ತದೆ. ತರಕಾರಿ ಹಾಗೂ ಅಡುಗೆ ಪದಾರ್ಥಗಳ ಬಗ್ಗೆ ವಿಶೇಷ ಆಸಕ್ತಿ ಮೂಡಲು ಸಹಕಾರಿಯಾಗಲಿದೆ. ಮಕ್ಕಳ ಆಹಾರ ಮೇಳಕ್ಕೆ ಪೋಷಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಪ್ರತಿ ವರ್ಷ ಶಾಲೆ ವಿದ್ಯಾರ್ಥಿಗಳಿಂದ ಮಕ್ಕಳಿಗೆ ಪೋಷಕಾಂಶ ಒದಗಿಸುವ ತಿಂಡಿಗಳ ಆಹಾರ ಮೇಳ ಆಯೋಜಿಸಲಾಗುವುದು ಎಂದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಮಹಾದೇವ, ಶಿಕ್ಷಕಿಯರಾದ ವೇದಾವತಿ, ಸೀಮಾ ಬೇಗಂ, ಎಸ್ಡಿಎಂಸಿ ಸದಸ್ಯರು ಯೋಗಮಣಿ, ಸುರೇಶ ಸೇರಿದಂತೆ ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. Rjnews Karnataka.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕರ್ಪೂರವಳ್ಳಿ ಶಾಲೆಯಲ್ಲಿ ಈ ದಿವಸ ಒಂದು ಆಹಾರ ಮೇಳವನ್ನು ಮಾಡಿದ್ದಾರೆ. ಈ ಆಹಾರ ಮೇಳ ಯಾಕೆ ಮಾಡಿದ್ರು ಅಂತಂದರೆ, ಈಗಿನ ಯಾವುದೇ ಗ್ರಾಮಕ್ಕೆ ಹೋದ್ರೂ ನಮಗೆ ಜಂಕ್ ಫುಡ್ಗಳೇ ಸಿಗ್ತಾ ಇದೆ, ಅಂದರೆ ಪ್ಯಾಕ್ಡ್ ಆಹಾರಗಳು ಸಿಗ್ತಾ ಇದೆ. ಮಕ್ಕಳು ಇಂದ ಆ ಪ್ಯಾಕ್ಡ್ ಆಹಾರದಿಂದ ನಾವೇನು ಮಾಡಬೇಕು, ನಮ್ಮ ಪೂರ್ವಜರು ತಯಾರಿಸ್ತಿದ್ದಂತಹ ಸಾಲಾಡ್ ಕಡೆಗೆ ಕರ್ಕೊಂಬರ್ಬೇಕು ಮಕ್ಕಳನ್ನ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಆಹಾರದ ಬಗ್ಗೆ ತಿಳುವಳಿಕೆಯನ್ನು ನೀಡಬೇಕು. ತಿಳುವಳಿಕೆ ನೀಡೋದು ಅಂದರೆ ಏನು ಅಂತಂದರೆ, ಯಾವ ತರಕಾರಿಯಲ್ಲಿ, ಯಾವ ಹಣ್ಣಿನಲ್ಲಿ, ಯಾವ ಆಹಾರದಲ್ಲಿ ಪೌಷ್ಟಿಕಾಂಶಗಳಿದೆ, ನಮ್ಮ ದೇಹಕ್ಕೆ ಏನೇನು ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಅರಿವನ್ನು ಮೂಡಿಸ್ಬೇಕು. ಜಂಕ್ ಫುಡ್ಡನ್ನು ತಿಂದರೆ ಏನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಬೇಕು ಮಕ್ಕಳಿಗೆ. ಈ ನಿಟ್ಟಿನಲ್ಲಿ ಈ ದಿನ ಏನು ಮಾಡಿದ್ದಾರೆ ಮಕ್ಕಳು, ತರಕಾರಿಗಳನ್ನು ಮತ್ತು ನಾವೇನು ಮಾಡಿದ್ದೀವಿ, ಇಲ್ಲಿ ಎಣ್ಣೆಯಲ್ಲಿ ಕರಿದ ಆಹಾರ ಪದಾರ್ಥವನ್ನು ತಿನ್ನೋಕ್ಕೆ ಹೆದರ್ಕೋತಿದ್ದೀವಿ ನಾವು. ಎಣ್ಣೆಯಲ್ಲಿ ತಿಂದರೆ ಏನೋ ಆರೋಗ್ಯ ಕೆಡುತ್ತೆ ಅಂತ. ಆದರೆ ಅದು ತಪ್ಪು ಮನೋಭಾವನೆ. ಅದು ಎಣ್ಣೆಯಲ್ಲಿ ಕರಿದಂತಹ ಎಲ್ಲ ಪದಾರ್ಥಗಳು ನಮಗೆ ತೊಂದರೆಯನ್ನೇ ಮಾಡೋದಿಲ್ಲ. ಅದರಲ್ಲೂ ಅಂದರೆ ಏನು ಅಂತಂದರೆ ಎಲ್ಲದನ್ನು ಮಿತವಾಗಿ ಬಳಸಬೇಕು ಅನ್ನೋದನ್ನು ಈ ಮಕ್ಕಳಿಗೆ ಈ ನಿಟ್ಟಿನಲ್ಲಿ ತಿಳಿಸ್ತಾ, ಇಲ್ಲಿ ಏನು ಮಾಡಿದ್ದಾರೆ ಇವತ್ತು ಮಕ್ಕಳು ಫುಡ್ಗಳನ್ನು ಯಾವ್ಯಾವ ಫುಡ್ಗಳು ತಂದಿದ್ದಾರೆ ಅಂತಂದರೆ, ಆ ತರಕಾರಿಗಳಿಂದ ಮಾಡಿರುವಂಥ ಆಹಾರಗಳು, ಮತ್ತು ಫೈರ್ಲೆಸ್ ಕುಕ್ಕಿಂಗಲ್ಲಿ ಮಾಡಿರುವಂಥ ಆಹಾರಗಳು, ಮತ್ತು ಹಣ್ಣುಗಳು, ಜ್ಯೂಸ್ಗಳು ಇದನ್ನೆಲ್ಲ ತಂದಿದ್ದಾರೆ. ಮತ್ತು ನಾಲಿಗೆಗೆ ರುಚಿ ಕೊಡುವ ಆಹಾರವನ್ನು ಸಹ ಇಲ್ಲಿ ಮಾಡಿರೋದ್ರಿಂದ ಮಕ್ಕಳಿಗೆ ಆಹಾರದ ಬಗ್ಗೆ ತಿಳುವಳಿಕೆಯನ್ನು ಈ ನಿಟ್ಟಿನಲ್ಲಿ ಮೂಡಿಸಿ ನಮ್ಮ ಶಾಲಾ ದಾಖಲಾತಿಯನ್ನು ಹೆಚ್ಚಿಸಬೇಕು ಅಂತ ಎಲ್ಲ ಒಂದು ಪ್ರಯತ್ನ ನಡೆದಿದೆ. ಈ ಪ್ರಯತ್ನಕ್ಕೆ ನಮ್ಮ SDMC ಅವರು, ಅಧ್ಯಕ್ಷರು, ಸದಸ್ಯರು ಮತ್ತು ಅಕ್ಕಪಕ್ಕದ ಎಲ್ಲ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಮತ್ತು ಪೋಷಕರು ಸಹ ಇಲ್ಲಿ ಬಂದು ಸಹಕರಿಸ್ತಿರೋದು ಒಂದು ಹೆಮ್ಮೆಯ ಸಂಗತಿಯಾಗಿದೆ ಅಂತ ಈ ನಿಟ್ಟಿನಲ್ಲಿ ಹೇಳ್ಬೋದು. ಧನ್ಯವಾದಗಳು.
ಈ ಆಹಾರ ಮೇಳದಲ್ಲಿ ಇದ್ರೂ ಕೂಡ ವ್ಯಾಪಾರ ವಹಿವಾಟು ಇರುತ್ತೆ. ಸೊ ಸೈನ್ಸ್, ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪೋಷಕಾಂಶಗಳಿರ್ಬೋದು ಅಥವಾ ಬೇರೆ ಬೇರೆ ವಿಧದ ಆಹಾರಗಳಿರ್ಬೋದು, ಹೀಗೆ ಹಲವಾರು ವಿಷಯಗಳು ಇದರಲ್ಲಿ ತಿಳಿಯಲಾಗುತ್ತದೆ. Thank you. ಶಾಲೆ ಕರ್ಪೂರಹಳ್ಳಿ, ಇಲ್ಲಿ ಇವತ್ತು ಮಕ್ಕಳ ಆಹಾರ ಮೇಳ ನಡೆಯುತ್ತಿದೆ, ಒಂದು ಕಾರ್ಯಕ್ರಮ ನಡೀತಾ ಇದೆ. ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಶಿಕ್ಷಕರಾದ ಸತೀಶ್ ಸರ್, SDMC ಅಧ್ಯಕ್ಷರು ಹಾಗೂ ಪೋಷಕರು, ಸಹ ಶಿಕ್ಷಕರು, ಇಲಾಖಾ ಅಧಿಕಾರಿಗಳು, ಮಕ್ಕಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸಹಕಾರ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರಿಗೂ ನನ್ನ ಮತ್ತು ಶಾಲಾ ಪರವಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳು.